ಡಾಕ್ಟರ್ ಡಿ.ಆರ್. ನಾಗರಾಜ್ ಇವರು ಬರೆದಿರುವ ರಾಷ್ಟೀಯತೆಯ ಪರಿಕಲ್ಪನೆ ಎಂಬ ಪಾಠಕ್ಕೆ ಸಂಬಂಧಪಟ್ಟಂತೆ ಕವಿ ಪರಿಚಯ ಹಾಗೆ ಪ್ರಶ್ನೋತ್ತರಗಳು ಹಾಗೆ ಸಾರಾಂಶವನ್ನು ಇಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲದಾಗಿ ಡಾಕ್ಟರ್ ಡಿ.ಆರ್. ನಾಗರಾಜ್ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ಜನಿಸ್ತಾರೆ. ಇವರು ಕನ್ನಡದ ಪ್ರಮುಖ ಸಂಸ್ಕೃತಿ ಮತ್ತು ಸಾಹಿತ್ಯ ಚಿಂತಕರು ಅಂತಾನೆ ಕರೆಸ್ಕೊಳ್ತಾ ಹೋಗ್ತಾರೆ. ಅವರು ವಿಮರ್ಶಾತ್ಮಕ ಮತ್ತು ಚಿಂತನಾಶೀಲ ಬರಹಗಳಲ್ಲಿ ಅಮೃತ ಮತ್ತು ಗರುಡ, ಶಕ್ತಿ ಶಾರದೆಯ ಮೇಳ, ಸಾಹಿತ್ಯ ಕಥನ ಪ್ರಮುಖವಾಗಿ ಬರೆದಿದ್ದಾರೆ. ಆನಂತರ ಅಲ್ಲಮ ಪ್ರಭು ಮತ್ತು ಶೈವ ಪ್ರತಿಭೆ ಅವರ ತಾತ್ವಿಕ ಚಿಂತನೆಗಳನ್ನು ವಿಮರ್ಶೆಗೆ ಒಳಪಡಿಸುವಂತಹ ಒಂದು ಕೃತಿಯಾಗಿದೆ. ನಂತರ ಇವರು ದಲಿತ ಚಳುವಳಿ ಮತ್ತು ದಲಿತ ಸಾಹಿತ್ಯದ ಕುರಿತು the flaming fleet ಎನ್ನುವಂತಹ ಕೃತಿಯನ್ನು ಬರೆದಿದ್ದಾರೆ. ಅವರಿಗೆ ವರ್ಧಮಾನ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ ಹಾಗೆ ರಾಜ್ಯ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿರುವಂಥದ್ದು. ಸೊ ಈಗ ನಾವು ನೇರವಾಗಿ ಈ ಪಾಠದ ಸಾರಾಂಶವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ನೋಡಿ, ಇಲ್ಲಿ ರಾಷ್ಟ್ರೀಯತೆ ಅಂತಂದರೆ ಏನು, ರಾಷ್ಟ್ರೀಯತೆ ಯಾವ ರೀತಿ ನಮ್ಮ ದೇಶದಲ್ಲಿ ಬಂತು, ನಮ್ಮ ದೇಶದಲ್ಲಿ ರಾಷ್ಟ್ರೀಯತೆಯ ಬಗ್ಗೆ ಏನೇನು ವಿಷಯ ಇದೆ ಅನ್ನುವಂಥದ್ರ ಬಗ್ಗೆ ಈ ಪಾಠ ಮಾತಾಡ್ತಾ ಹೋಗುತ್ತೆ. ರಾಷ್ಟ್ರೀಯತೆ ಒಂದು ಪಾಶ್ಚಿಮಾತ್ಯ ಮತ್ತು ಭಾರತೀಯರ ಗ್ರಹಿಕೆ, ಯಾವ ರೀತಿಯಾಗಿ ಭಾರತೀಯರು ಪಾಶ್ಚಿಮಾತ್ಯರು ನೋಡ್ತಾರೆ ಅನ್ನೋದ್ರ ಬಗ್ಗೆ ಮೊದಲನೇ ಪಾಯಿಂಟ್ ಇದೆ. ರಾಷ್ಟ್ರೀಯತೆ ಅನ್ನುವಂಥದ್ದು ಪಾಶ್ಚಿಮಾತ್ಯರ ಪರಿಕಲ್ಪನೆಯಾಗಿದ್ದು ಅವರಿಗೆ ಭಯ ಮತ್ತು ವಿಷಾದವನ್ನು ಉಂಟು ಮಾಡ್ತದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಭಾರತದಲ್ಲಿ ಸ್ವತಂತ್ರ ಹೋರಾಟ ಸಂದರ್ಭದಲ್ಲಿ ರಾಷ್ಟ್ರೀಯತೆ ಪರಿಕಲ್ಪನೆ ಹೆಚ್ಚಾಗಿ ಕಂಡುಬರುತ್ತೆ. ನಂತರದಲ್ಲಿ ಭಾರತೀಯ ರಾಷ್ಟ್ರೀಯತೆಯ ಕ್ಷಾತ್ರ ಮತ್ತು ಕ್ಲೀಬ್ಯ ಅನ್ನೋ ಕೇಂದ್ರವಾಗಿರಬೇಕು ಅನ್ನುವಂತಹ ಒಂದು ರೀತಿನಲ್ಲಿ ಡಿವೈಡ್ ಆಗ್ತಾ ಹೋಗುತ್ತೆ. ಆನಂತರ ರಾಷ್ಟ್ರೀಯತೆಯ ಹಾನಿಕಾರಕ ಪರಿಣಾಮಗಳು ಮತ್ತು ವಿರೋಧ. ರಾಷ್ಟ್ರೀಯತೆ ಯಾವ ರೀತಿಯಾಗಿ ವಿಶ್ವ ಭಾವೈಕ್ಯತೆಯ ವಿಷಯದಲ್ಲಿ ತೊಂದರೆಗಳನ್ನು ಅನುಭವಿಸಬೇಕಾಗಿ ಬರುತ್ತೆ ರಾಷ್ಟ್ರೀಯತೆಯಿಂದಾಗಿ. ಅಂದರೆ ನನ್ನ ದೇಶನೇ ಮುಖ್ಯ ಅನ್ನುವಂಥ ಭಾವನೆ ಕೆಲವು ದೇಶಗಳು ಪ್ರಮುಖ, ಅಮೇರಿಕಾ ಫಸ್ಟ್, ಅಮೇರಿಕನ್ಸ್ ಫಸ್ಟ್ ಅನ್ನುವಂಥ ಒಂದು ಮಾತನ್ನು ಟ್ರಂಪ್ ಅವರು ಹೇಳ್ತಾರೆ. ಅದೇ ರೀತಿ ಎಲ್ಲರೂ ಅವರ ದೇಶದ ವಿಷಯವನ್ನೇ ಕೇಂದ್ರವಾಗಿಟ್ಕೊಂಡು ಕೆಲಸ ಮಾಡಿದಾಗ ಕೆಲವು ಸಲ ವಿಶ್ವ ಭಾತೃತ್ವಕ್ಕೆ ತೊಂದರೆ ಆಗ್ಬೋದು ಅನ್ನೋಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಆರ್ವೆಲ್, ಬರ್ನಾಡ್ ಶಾ, ರಸೆಲ್ನಂತಹ ಪಾಶ್ಚಿಮಾತ್ಯ ಚಿಂತಕರು ರಾಷ್ಟ್ರೀಯತೆಯನ್ನು ವಿರೋಧಿಸಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ರಸೆಲ್ ರಾಷ್ಟ್ರೀಯತೆ ಹಿಂದಿರುವ ಗೋಸುಂಬೆತನವನ್ನು ವಿಡಂಬನೆಯನ್ನು ಮಾಡಿದ್ದಾರೆ. ಸೊ ಇದೆಲ್ಲ ಕೂಡ ಒಂದು ರೀತಿ ಅಂತಾರಾಷ್ಟ್ರೀಯವಾದ ವಿಶ್ವೈಕ್ಯವೇ ಮನುಕುಲದ ಆದರ್ಶ ಅನ್ನುವಂಥ ಮಾತನ್ನು ಒಪ್ಕೊಂಡಿದ್ರು ಕೂಡ ಕೆಲವು ಕಡೆ ರಾಷ್ಟ್ರೀಯತೆನೇ ಪ್ರಮುಖ ಅನ್ನುವಂಥ ಮಾತುಗಳು ಕೂಡ ಇರುವಂಥದ್ರ ಬಗ್ಗೆ ಹೇಳಿದ್ದಾರೆ. ರಾಷ್ಟ್ರೀಯತೆ ಬಗ್ಗೆ ಮಾರ್ಕ್ಸ್ವಾದಿ ದೃಷ್ಟಿಕೋನಗಳನ್ನು ಕೂಡ ಇಲ್ಲಿ ನಾವು ಕೊಟ್ಟಿದ್ದೀವಿ ಪಾಯಿಂಟ್ಸನ್ನು. ಆನಂತರ ರಾಷ್ಟ್ರೀಯತೆಯ ಪ್ರಮುಖ ಲಕ್ಷಣಗಳು ಏನು ಅನ್ನುವಂಥದ್ದನ್ನು ಕೂಡ ನಾವು ಹೇಳ್ತಾ ಹೋಗಿದ್ದೀವಿ ವಿದ್ಯಾರ್ಥಿಗಳೇ. ರಾಷ್ಟ್ರೀಯತೆ ಭಾರತದಲ್ಲಿ ಯಾವ ರೀತಿ ಕಂಡುಬರುತ್ತೆ ಅಂತ ಇಲ್ಲಿ ನೋಡ್ಬೋದು ನೀವು. ಹಿಂದೂ ರಾಷ್ಟ್ರೀಯವಾದಿಗಳ ಕಲ್ಪನೆ, ಎರಡನೇದಾಗಿ ಗಾಂಧೀಜಿಯವರ ಕಲ್ಪನೆ. ಹಿಂದೂ ರಾಷ್ಟ್ರೀಯವಾದಿಗಳು ಒಂದು ರೀತಿಯಲ್ಲಿ ಅವರು ಹೇಳ್ತಾ ಹೋಗಿದ್ದಾರೆ. ಅಂದರೆ ಅವರು ಹಿಂದಿನ ಇತಿಹಾಸದ ಬಗ್ಗೆ ಇಟ್ಕೊಂಡು ಅವರು ರಾಷ್ಟ್ರೀಯವಾದವನ್ನು ಪ್ರತಿಪಾದಿಸಿದ್ರೆ, ಗಾಂಧೀಜಿಯವರು ಅವ್ರದ್ದೇ ಆಗಿರುವ ರೀತಿಯಲ್ಲಿ ಅಹಿಂಸೆಯನ್ನು ಶ್ರೇಷ್ಠ ಅಂತೇಳಿ ಅವರು ಎತ್ತಿ ಹಿಡಿತಾರೆ. ಬಲಿಷ್ಠ ಪ್ರಭುತ್ವವನ್ನು ಅವರು ಒಪ್ಪೋದಿಲ್ಲ. ಹೀಗೆ ಎರಡು ರೀತಿ ನೋಡ್ತಾ ಹೋಗ್ಬೋದು.
ಆನಂತರ ಆಧುನಿಕ ಕನ್ನಡ ಸಾಹಿತ್ಯದ ಒಂದು ವಿಚಾರದಲ್ಲಿ ರಾಷ್ಟ್ರೀಯತೆ ಯಾವ ರೀತಿ ಕವಿಗಳು ಅವರ ಸಾಹಿತ್ಯದಲ್ಲಿ ಬರೆದ್ರು ಅನ್ನುವಂಥ ವಿಚಾರವನ್ನು ನೋಡ್ಬೋದು ನೀವು. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಇಲ್ಲಿ ಕ್ಷಾತ್ರ ಮತ್ತು ಕ್ಲೀಬತ್ವ ಎರಡನ್ನೂ ಕೂಡ ಮುಖಾಮುಖಿಯಾಗಿ ಲೇಖಕರು ಮತ್ತು ಕವಿಗಳು ಬರಿತಾ ಹೋಗಿದ್ದಾರೆ. ಕೆಲವರು ಕ್ಷಾತ್ರವನ್ನು ಎತ್ತಿಡಿತಾರೆ. ಅಂದರೆ ನಮ್ಮ ಈಗ ಉದಾಹರಣೆ ಗಳಗನಾಥರು, ಆಲೂರು ವೆಂಕಟರಾಯರು ಅವರು ಇಂದಿನ ರಾಜರ ಒಂದು ಪರಾಕ್ರಮವನ್ನು ಎತ್ತಿಡಿತಾರೆ. ಪಂಡಿತ ತಾರನಾಥರಂತಹ ಚಿಂತಕರು ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಜನಸಾಮಾನ್ಯರ ಬದುಕಿನಲ್ಲಿ ಪ್ರಶ್ನಿಸಿ ಹೊಸ ಮೌಲ್ಯ ಪ್ರಜ್ಞೆಯನ್ನು ಅವರು ತಿಳಿಸ್ತಾ ಹೋಗಿದ್ದಾರೆ. ಹಾಗೆ ಕನ್ನಡ ನವೋದಯದಲ್ಲಿ ರಾಜಕೀಯ ಪ್ರಗತಿಪರತೆ, ಸಾಮಾಜಿಕ ಸಂಪ್ರದಾಯ ಶರಣತೆ ಇವು ಕೂಡ ಅಲ್ಲಿ ಚರ್ಚೆಗೆ ಬರುವಂಥದ್ದು. ಕನ್ನಡ ವಾಸ್ತವವಾದಿ ಪರಂಪರೆ ಎರಡು ದೃಷ್ಟಿಕೋನಗಳನ್ನು ಕೂಡ ಸೇರಿಸ್ಕೊಂಡಿರುವಂಥದ್ದು. ಕನ್ನಡ ಕಾವ್ಯ ಅತ್ಯುತ್ತಮ ಕ್ಷಣಗಳಲ್ಲಿ ರಾಷ್ಟ್ರೀಯ ಮಿತಿಗಳನ್ನು ಮೀರಿ ಅಂತಾರಾಷ್ಟ್ರೀಯ ಮೌಲ್ಯವನ್ನು ಪ್ರಕಟಿಸಿದೆ. ಉದಾಹರಣೆಗೆ ಕುವೆಂಪು ಅವರು ಅನಿಕೇತನ, ಬೇಂದ್ರೆಯವರ ನರಬಲಿ, ವಿಶ್ವ ಮಾನವತೆಯನ್ನು ಎತ್ತಿ ಹಿಡಿತಾರೆ ಕುವೆಂಪು ಅವರು. ಹಾಗೆ ಇಲ್ಲಿ ಒಟ್ಟಾರೆ ಆಧುನಿಕ ಕನ್ನಡ ಸಾಹಿತ್ಯ ರಾಷ್ಟ್ರೀಯತೆ ಎಂಬ ಹೊಸ ಸೈದ್ಧಾಂತಿಕ ವಿಸ್ತಾರವನ್ನು ಸೃಷ್ಟಿಸುವಂತಹ ಕೆಲಸವನ್ನು ಇಲ್ಲಿ ಮಾಡ್ತಾ ಹೋಗಿದೆ. ಒಟ್ಟಾರೆ ಕನ್ನಡದಲ್ಲಿ ಈ ರಾಷ್ಟ್ರೀಯತೆಯನ್ನು ಮೀರಿ ಅಂತಾರಾಷ್ಟ್ರೀಯವಾಗಿ ವಿಶ್ವ ಸಮುದಾಯವನ್ನು, ವಿಶ್ವ ಮಾನವತೆಯನ್ನು ಎತ್ತಿಡುವಂಥ ಕೆಲಸ ಮಾಡಿದ್ದಾರೆ ಅಂತಲೇ ಹೇಳ್ತಾ ಹೋಗ್ಬೋದು. ಇದು ರಾಷ್ಟ್ರೀಯತೆ ಕುರಿತಾದಂತಹ ಒಂದು ಪರಿಕಲ್ಪನೆ ಕುರಿತಾದಂಥ ವಿಚಾರಗಳು. ಒಟ್ಟಾರೆ ನಾವೀಗ ಕನ್ನಡ ಸಾಹಿತ್ಯದಲ್ಲಿ, ಭಾರತದಲ್ಲಿ ಹಾಗೆ ವಿಶ್ವ ಮಟ್ಟದಲ್ಲಿ ಮೂರು ರೀತಿಯಲ್ಲಿ ನೋಡಿದ್ದೀವಿ. ಸೊ ಇದು ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈಗ ಪ್ರಶ್ನೋತ್ತರಗಳ ಕಡೆಗೆ ನಾವು ಹೋಗೋಣ ವಿದ್ಯಾರ್ಥಿಗಳೇ. ಇಲ್ಲಿ ಪ್ರಶ್ನೆಯನ್ನು ಗಮನಿಸ್ಬೋದು, ರಾಷ್ಟ್ರೀಯತೆ ಪರಿಕಲ್ಪನೆಯನ್ನ ನಿರೂಪಿಸಿ ಅಂತ ಇದೆ. ರಾಷ್ಟ್ರೀಯತೆ ಅಂತಂದ್ರೆ ಏನು, ಅದನ್ನ ಯಾರು ಜಾರಿಗೆ ತಂದಿದ್ವಿ? ಮೊದಲನೇದಾಗಿ ಇಲ್ಲಿ ಪಾಶ್ಚಿಮಾತ್ಯರು ಜಾರಿಗೆ ತರ್ತಾರೆ. ನಂತರದಲ್ಲಿ ಅದರ ಬಗ್ಗೆ ಏನೇನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅದ್ರ ಬಗ್ಗೆ ನಾವು ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೇವೆ. ದಯಮಾಡಿ ನೋಡಿ, ನೀವು ಬರೆದುಕೊಳ್ಳಿ. ಹಾಗೆ ಎರಡನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಪ್ರಶ್ನೆ 2, ಇಲ್ಲಿ ಪಾಶ್ಚಿಮಾತ್ಯರಲ್ಲಿ ರಾಷ್ಟ್ರೀಯತೆ ಬಗ್ಗೆ ಇರುವ ಮನೋಭಾವಗಳೇನು ಅಂದರೆ ಈ ವೆಸ್ಟರ್ನ್ ಪೀಪಲ್ಸಲ್ಲಿ ಯಾವ ರೀತಿ ಈ ನ್ಯಾಷನಲಿಸಮ್ ಬಗ್ಗೆ ಅವರು ವ್ಯಕ್ತಪಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಬರ್ನಾರ್ಡ್ ಶಾ, ಹಾಗೆ ಜಾರ್ಜ್ ಆರ್ವೆಲ್, ಹಾಗೆ ಬರ್ಟ್ರಾಂಡ್ ರಸೆಲ್ ಮೂವರ ಬಗ್ಗೆನೂ ಕೂಡ ಇಲ್ಲಿ ನಾವು ಕೊಟ್ಟಿದ್ದೀವಿ. ಸೊ ದೇಶಭಕ್ತರು ನಾಡಿಗಾಗಿ ಬಲಿದಾನ ಮಾಡುತ್ತಾರೆ, ಆದರೆ ಕೊಲ್ಲುವ ಮಾತನ್ನಲ್ಲ, ಈ ರೀತಿ ಕೆಲವು ವಿಚಾರಗಳು ಯಾವ ರೀತಿ ಅವರವ್ರ ದೇಶದಲ್ಲಿ ಚರ್ಚೆಗಳಾಗಿದೆ ಅದ್ರ ಬಗ್ಗೆನೂ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ. ಹಾಗೆ ಮೂರನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ರಾಷ್ಟ್ರೀಯತೆ ಬಗ್ಗೆ ಭಾರತೀಯರು ಗ್ರಹಿಸಿಕೊಂಡ ಎರಡು ವಿಭಿನ್ನ ರೀತಿಯ ರಾಷ್ಟ್ರೀಯತೆಯ ಕಲ್ಪನೆಗಳು ಯಾವುವು ಅಂತ ಪ್ರಶ್ನೆ ಬರುತ್ತೆ. ಎರಡು ರೀತಿ ಇದೆ. ನಾವು ಹೇಳ್ದಾಗೆ ಹಿಂದೂ ರಾಷ್ಟ್ರೀಯವಾದಿಗಳ ರಾಷ್ಟ್ರದ ಪರಿಕಲ್ಪನೆ, ಅಂದರೆ ಅವರು ಕ್ಷಾತ್ರ ಕೇಂದ್ರಿತವಾಗಿ ನಮ್ಮ ಹಿಂದಿನ ರಾಜರ ಬಗ್ಗೆ ಕೇಂದ್ರವಾಗಿಟ್ಕೊಂಡು ಅವರು ರಾಷ್ಟ್ರೀಯವಾದಿಗಳು ಇಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಾಗೆ ಗಾಂಧೀಜಿಯವರ ರಾಷ್ಟ್ರದ ಕಲ್ಪನೆ ಯಾವ ರೀತಿ ಇತ್ತು ಅನ್ನುವಂಥದ್ದು, ಕ್ಲಿಬ್ಯ ಮತ್ತು ಅಹಿಂಸಾತ್ಮಕ ಒಂದು ರಾಷ್ಟ್ರೀಯತೆ ಯಾವ ರೀತಿ ಇತ್ತು, ಎರಡು ರೀತಿಯಲ್ಲಿ ಇಲ್ಲಿ ರಾಷ್ಟ್ರೀಯತೆ ಕಲ್ಪನೆ ಇರುವಂಥದ್ದು. ಅದ್ರ ಬಗ್ಗೆ ನೀವು ಅಲ್ಲಿ ಇರುವಂಥ ಉತ್ತರವನ್ನು ನೋಡ್ಕೋಬೋದು ವಿದ್ಯಾರ್ಥಿಗಳೇ. ಈಗ ಪ್ರಶ್ನೆ 4ಕ್ಕೆ ಹೋಗೋಣ. ಪ್ರಶ್ನೆ 4 ಇಲ್ಲಿ ರಾಷ್ಟ್ರೀಯತೆಯ ಪ್ರಮುಖ ಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ನಾವು ಅಲ್ಲಿ ಒಂದಷ್ಟು ಪಾಯಿಂಟ್ಸನ್ನು ಕೊಟ್ಟಿದ್ದೀವಿ. ಸಮಾನ ಪ್ರಾದೇಶಿಕತೆ, ಸಮಾನ ಮಾರುಕಟ್ಟೆ, ಸಮಾನ ಭಾಷೆ, ಸಮಾನ ರಾಷ್ಟ್ರೀಯ ಪ್ರಭುತ್ವ, ಸಮಾನ ಮಾನಸಿಕ ಸ್ವರೂಪ, ಈ ರೀತಿ ಹಲವು ಅಲ್ಲಿ ಪಾಯಿಂಟ್ಸ್ ಕೊಟ್ಟಿದ್ದೀವಿ. ಅದನ್ನು ನೀವು ನೋಡ್ಕೋಬೋದು. ಸೊ ಈಗ ಪ್ರಶ್ನೆ 5ಕ್ಕೆ ಹೋಗ್ಬಿಡುವ. ಪ್ರಶ್ನೆ 5ರಲ್ಲಿ ಗಾಂಧೀಜಿಯವರು ಕಲ್ಪಿಸಿದ ಭಾರತದ ರಾಷ್ಟ್ರೀಯತೆಯ ಸ್ವರೂಪವನ್ನು ವಿವರಿಸಿ. ಅಂದರೆ ಗಾಂಧೀಜಿಯವರು ರಾಷ್ಟ್ರೀಯತೆ ಬಗ್ಗೆ ಅವರೇನು ಕೆಲಸ ಮಾಡಿದ್ರು, ಅಹಿಂಸೆ, ಸತ್ಯ ಮೊದಲಾದಂಥ ಒಂದು ಗುಣಗಳನ್ನು ಇಟ್ಕೋಬೇಕು ಅನ್ನುವಂಥ ರೀತಿಯಲ್ಲಿ ಅವರ ಒಂದು ಹಿನ್ನೆಲೆಯಲ್ಲಿ ರಾಷ್ಟ್ರೀಯತೆ ಅಂತಂದರೆ ಏನು, ಯಾವ ರೀತಿ ಗಾಂಧೀಜಿಯವರು ಫಾಲೋ ಮಾಡಿದ್ರು ರಾಷ್ಟ್ರೀಯತೆಯನ್ನು, ಅವ್ರು ಹೇಳ್ಕೊಟ್ಟಿದ್ದೇನು ಅನ್ನೋದ್ರ ಬಗ್ಗೆ ಇಲ್ಲಿ ನಿಮ್ಗೆ ಉತ್ತರವನ್ನು ಕೊಟ್ಟಿದ್ದೀವಿ. ದಯಮಾಡಿ ಉತ್ತರವನ್ನು ನೋಡ್ಕೊಳ್ಳಿ. ಈಗ ಕೊನೆ ಪ್ರಶ್ನೆ 6ನೇ ಪ್ರಶ್ನೆಗೆ ಹೋಗೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಕೊನೆ ಪ್ರಶ್ನೆ, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿನ ಕ್ಷಾತ್ರ ಕ್ಲೀಬತ್ವಗಳ ಮುಖಾಮುಖಿಯನ್ನು ತಿಳಿಸಿ. ಅಂದರೆ ಕನ್ನಡ ಸಾಹಿತ್ಯದ ವಿಚಾರಕ್ಕೆ ಬಂದಾಗ ಎರಡು ರೀತಿಯಲ್ಲಿ ರಾಷ್ಟ್ರೀಯತೆಯ ವಿಷಯವನ್ನು ಪ್ರಕಟಪಡಿಸಿರುವಂಥದ್ದು ಕವಿಗಳಲ್ಲಿ ನೀವು ಕಾಣ್ಬೋದು, ಎರಡು ಗುಂಪುಗಳಾಗಿ. ಒಂದು ಕ್ಷಾತ್ರವನ್ನು ಅಂದರೆ ವೀರಾವೇಶ, ಯುದ್ಧವನ್ನು ಪ್ರೇರೇಪಣೆಯನ್ನು ಕೊಡುವಂಥ ರೀತಿಯಲ್ಲಿ ಬರೆದಿರುವಂಥ ಸಾಹಿತ್ಯ, ಇನ್ನೊಂದು ನಿರ್ಬಲತೆ ಮತ್ತು ಅಹಿಂಸೆಯನ್ನು ಪ್ರತಿಪಾದಿಸುವಂಥ ಸಾಹಿತ್ಯ. ಹೀಗೆ ಎರಡೂ ರೀತಿಯಲ್ಲಿ ನಾವು ನೋಡ್ತಾ ಹೋಗ್ಬೋದು. ಹಾಗಾಗಿ ಇಲ್ಲಿ ಎರಡು ರೀತಿ ಯಾರ್ಯಾರು ಯಾವ್ಯಾವ ರೀತಿ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ. ದಯಮಾಡಿ ಉತ್ತರವನ್ನು ನೋಡ್ಕೊಳ್ಳಿ. ಖಂಡಿತ ನಮ್ಮ ಮುಂದಿನ ವಿಡಿಯೋಗಳು ಕೂಡ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಕೂಡ ನಿಮಗೋಸ್ಕರ ಮಾಡ್ತಾ ಹೋಗ್ತೀವಿ. ದಯಮಾಡಿ ನಮ್ಮ ಒಂದು FIRST BUTTON YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇಂಥದ್ದೇ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.